ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನಾಭಿ ಪ್ರದೇಶದ ವೈಭವ, ಈ ಹಿಂದಿನ ಒಂದೆರಡು ಶ್ಲೋಕಗಳಲ್ಲೂ ಕೂಡ ಅದನ್ನೇ ವರ್ಣಿಸಿದ್ರು. ಈಗ ಪುನಃ ಸಾಮಾನ್ಯವಾಗಿ ಒಂದು ವಿಷಯ ನಮಗೆ ಸರಿಯಾಗಿ ಅರ್ಥ ಒಂದೇ ಸಲಕ್ಕೆ ಹೇಳಿದಾಗ ಅರ್ಥವಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಶಾಸ್ತ್ರಜ್ಞರು, ವಿಶೇಷವಾಗಿ ವಿದ್ವಾಂಸರು, ಗುರುಗಳು, ಅದರಲ್ಲೂ ವಿಶೇಷವಾಗಿ ಜಗದ್ಗುರುಗಳು ಏನ್ ಮಾಡ್ತಾರೆ, ಒಬ್ಬ ವಿದ್ಯಾರ್ಥಿಗೆ ಪಾಠ ಹೇಳ್ತಾ ಇರೋ ಹಾಗೆ ಪದೇ ಪದೇ ಒಂದೇ ವಿಷಯವನ್ನ ಬೇರೆ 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 ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಹಿಂದಿನ ಶ್ಲೋಕದಲ್ಲಿ ನಮ್ಮ ಅಹಂಕಾರವನ್ನು ತಂಪಾಗಿಟ್ಕೊಳ್ಳೋದ್ರ ಬಗ್ಗೆ ಹೇಳಿದೆ. ಈ ಶ್ಲೋಕದಲ್ಲಿ ಅದನ್ನೇ ವಿಭಿನ್ನವಾದ ರೀತಿಯಲ್ಲಿ ಹೇಳ್ತಾರೆ. ಬನ್ನಿ 78ನೇ ಶ್ಲೋಕನ ನೋಡೋಣ.
ಸ್ಥಿರೋ ಗಂಗಾವರ್ತಃ ಸ್ತನಮುಕುಲರೋಮಾವಲಿಲತಾ ಕಲಾವಾಲಂ ಕುಂಡಂ ಕುಸುಮಶರತೇಜೋ ಹುತಭುಜಃ ರತೇರ್ಲೀಲಾಗಾರಂ ಕಿಮಪಿ ತವ ನಾಭಿಗಿರಿಸುತೆ ಬಿಲದ್ವಾರಂ ಸಿದ್ಧೇ ಗಿರಿಶನಯನಾನಾಂ ವಿಜಯತೆ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಗಿರಿಸುತೆ ತವ ನಾಭಿ ಸ್ಥಿರೋ ಗಂಗಾವರ್ತಃ ಸ್ತನ ಮುಕುಲ ರೋಮಾವಲಿಲತಾ ಕಲಾವಾಲಂ ಕುಸುಮ ಶರ ತೇಜೋ ಹುತ ಭುಜಃ ಕುಂಡಂ ರತೇರ್ಲೀಲಾಗಾರಂ ಗಿರೀಶ ನಯನಾನಾಂ ಬಿಲದ್ವಾರಮಿತಿ ಕಿಮಪಿ ವಿಜಯತೆ. ಅಂದರೆ ಹೇ ಗಿರಿಸುತೆ, ಪಾರ್ವತಿಯೇ, ಪರ್ವತರಾಜನ ಮಗಳೇ, ತವ ನಾಭಿಹಿ ನಿನ್ನ ನಾಭಿ. ಇಲ್ಲಿ ತಾಯಿನ ಕುರಿತು ವರ್ಣನೆ ಮಾಡ್ತಾ ಇದ್ರು, ಮುಂದೆ ಅದನ್ನ ನಮ್ಮ ನಾಭಿಗೆ ನಾವು ತಂದುಕೊಳ್ಬೇಕು. ತವ ನಾಭಿಹಿ ನಿನ್ನ ನಾಭಿ ಹೇಗಿದೆಯಪ್ಪ ಅಂತಂದ್ರೆ ಸ್ಥಿರೋ ಗಂಗಾವರ್ತಃ, ಗಂಗಾ ನದಿಯೊಳಗಣ ಸ್ಥಿರವಾದ ಸುಳಿ. ನೀವು ಗಂಗಾ ನದಿನಲ್ಲಿ ಯಾವಾಗಲಾದ್ರೂ ಕಾಶಿನಲ್ಲಿ ಹೋಗಿದ್ರೆ, ಕಾಶಿನಲ್ಲಿ ಅಥವಾ ಕಾಶಿಗಿಂತ ವಿಶೇಷವಾಗಿ ಕಾಶಿಯಲ್ಲಿ ಬರುವಷ್ಟೊತ್ತಿಗೆ ವಿಸ್ತಾರವಾಗ್ಬಿಡುತ್ತೆ ಗಂಗಾ ನದಿ. ಹರಿದ್ವಾರಕ್ಕಿಂತನೂ ಮುಂಚೆ ಶ್ರೀಕೇಶನೋ ಇಲ್ಲೆಲ್ಲ ಹೋಗ್ತಾ ಇದ್ರೆ ಕೆಲವು ಕಡೆ ಗಂಗಾ ನದಿಯ ಸುಳಿ ಕಾಣುತ್ತೆ. ಆ ಸುಳಿ ಅದೆಷ್ಟು ಸ್ಥಿರವಾಗಿರುತ್ತೆ ಅಂದ್ರೆ ನಿರಂತರವಾಗಿ ನೀರನ್ನು ಅದು ಒಳಗೆ ಎಳ್ಕೋತಾ ಇರುತ್ತೆ. ಆ ತಾಯಿ ಆ ನೀರನ್ನು ಕುಡಿದು ಎಲ್ಲಿಗೆ ಕಳಿಸ್ತಾಳೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಗಂಗಾ ನದಿಯ ಸುಳಿಯಂತೆ ನಿನ್ನ ಹೊಕ್ಕಳು ಕಾಣ್ತಾ ಇದೆ, ಆ ನಾಭಿ ಪ್ರದೇಶ ಅನ್ನೋದು ಕಾಣ್ತಾ ಇದೆ ಅಂತ ಶಂಕರಾಚಾರ್ಯರು ಇಲ್ಲಿ ವರ್ಣಿಸ್ತಾ ಇದ್ದಾರೆ. ಮತ್ತೆ ಮಣಿಪುರ ಚಕ್ರ, ಅದು ಮಣಿಪುರ ಚಕ್ರದಲ್ಲಿರ್ತಕ್ಕಂತಹದ್ದು ಜಲತತ್ವ. ಆ ಜಲತತ್ವವನ್ನೇ ಇಲ್ಲಿ ಎತ್ತಿ ಹಿಡಿತಾ ಇದ್ದಾರೆ. ಸ್ತನ ಮುಕುಲ ರೋಮ ವಲಿಲತಾ ಕಲಾವಾಲಂ, ಮೊಲೆಗಳೆಂಬ ಮೊಗ್ಗೆಯುಂಟಾದ ರೋಮಾವಳಿ ಎಂಬ ಬಳ್ಳಿಯ ಪಾತಿ. ಅಂದರೆ ಈಗ ಶಂಕರಾಚಾರ್ಯರು ಈ ಶ್ಲೋಕದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ತಗೊಳ್ತಾ ಇದ್ದಾರೆ. ಮೊದಲು ಆವಾಗ ಸ್ತನಗಳ ಒತ್ತುವಿಕೆಯಿಂದಾಗಿ ಕೆಳಗಿಳಿದಂತಹ ಯಮುನಾ ನದಿ ನಿನ್ನ ರೋಮರಾಶಿ ಅಂತಂದ್ರು. ಈಗ ಅದರ ವಿರುದ್ಧ ದಿಕ್ಕಿನಲ್ಲಿ ನಾಭಿಯನ್ನ ಜಲತತ್ವ ಇರ್ತಕ್ಕಂತಹ ಆ ಮಣಿಪುರ ಚಕ್ರವನ್ನ ಪಾತಿ ಅಲ್ಲಿಂದ ಪೋಷಣೆ ಸಿಗ್ತಾ ಇದೆ. ಅಲ್ಲಿಂದ ಮೇಲೆದ್ದಿರ್ತಕ್ಕಂತಹ ರೋಮಾವಲಿ ಏನಿದೆ ಆ ರೋಮಾವಲಿನ ಒಂದು ಬಳ್ಳಿಗೆ ಹೋಲಿಸಿ ನಿನ್ನ ಎರಡು ಸ್ತನಗಳು ಎರಡು ಮೊಗ್ಗುಗಳಂತೆ, ಆ ಮೊಗ್ಗುಗಳಿಗೆ ಪೋಷಣೆ ಈ ಪಾತಿಯಾಗಿರ್ತಕ್ಕಂತಹ ಹೊಕ್ಕಳ ಇದರಿಂದ ನಾಭಿಯಿಂದ ಅಲ್ಲಿಂದ ಬರಬೇಕು ಅಂತ ಗಮನಿಸಿದ್ರೆ, ಈಗ ನಾಭಿ ಜೀವದ ಕೇಂದ್ರ, ಆ ಜೀವದ ಕೇಂದ್ರದಿಂದನೇ ಅಹಂಗೆ ಪುಷ್ಟಿ ಸಿಕ್ಕೋದು. ಆ ಜೀವ ಇರಲಿಲ್ಲ ಅಂತಂದ್ರೆ ಎಲ್ಲಿಂದ ಬಂತು ಅಹಂ ಅನ್ನೋದು? ಎಲ್ಲಿಂದ ಬರುತ್ತೆ? ಅಹಂಕಾರ ಅನ್ನೋದಾದ್ರೂ ಬರೋದು ಹೇಗೆ? ಅದಕ್ಕೆ ಪುಷ್ಟಿ ಸಿಕ್ಕೋದೇ ಅಲ್ಲಿಂದ. ಕುಸುಮಶರ ತೇಜೋ ಹುತಭುಜ ಕುಂಡಂ, ಇದು ಮತ್ತೆ ಮುಂದೆ ವರ್ಣಿಸ್ತಾ ಹೋಗ್ತಾರೆ. ಮನ್ಮಥನ ಕಾಂತಿ ಎಂಬ ಅಗ್ನಿಯ ಹೋಮಕುಂಡ ನಾಭಿ. ಮನ್ಮಥನ ಕಾಂತಿ ಅಂದ್ರೆ ನಮ್ಮ ಕೋರಿಕೆಗಳು, ನಮ್ಮ ಎಲ್ಲ ಕೋರಿಕೆಗಳು ಸಹ ಮೊದಲು ಹೇಳಿದ ಕೋರಿಕೆಗಳನ್ನು ಸುಟ್ಟು ನಾಭಿ ಅನ್ನೋ ಸರೋವರದಲ್ಲಿ ಅದನ್ನು ಮುಳುಗಿಸ್ಬಿಡ್ಬೇಕು ಅಂತ ಹೇಳಿದ್ರು ಆಚಾರ್ಯರು ಮೊದಲು. ಈಗ ಆ ಕೋರಿಕೆಗಳು ವಾಸ್ತವದಲ್ಲಿ ಹುಟ್ಟೋದೇ ಅಲ್ಲಿ, ಅಲ್ಲಿಂದನೇ ಕೋರಿಕೆಗಳು ಹುಟ್ಟುತ್ತೆ ವಾಸ್ತವವಾಗಿ. ಆದ್ರೆ ಕೋರಿಕೆಗಳು ವ್ಯಕ್ತವಾಗೋದು ನಮ್ಮ ಇಂದ್ರಿಯಗಳ ಮೂಲಕ. ನಮಗೇನನ್ಸುತ್ತೆ, ಇಂದ್ರಿಯಗಳ ಕಾರಣದಿಂದಾಗಿ ಕೋರಿಕೆಗಳು ಉಂಟಾಗ್ತಾ ಇದೆ ಅಂತ. ಆದ್ರೆ ಆ ಕೋರಿಕೆಗಳು ಉಂಟಾಗ್ತಕ್ಕಂತಹದ್ದೇ ಜೀವದ ಕೇಂದ್ರದಲ್ಲಿ, ಜೀವಕ್ಕೆ ಅದು ಬೇಕಾಗಿರುತ್ತೆ. ಆ ಜೀವದ ಕೇಂದ್ರವಾಗಿರ್ತಕ್ಕಂತಹ ನಾಭಿಗೆ ಈ ನೋಡಬೇಕು ಅನ್ನೋದಾಗ್ಲಿ, ಅಥವಾ ಒಂದು ಕೇಳಬೇಕು ಅನ್ನೋದಾಗ್ಲಿ, ಇಂಥದ್ದನ್ನು ರುಚಿ ನೋಡಬೇಕು ಅನ್ನೋದಾಗ್ಲಿ, ಯಾಕೆಂತಂದ್ರೆ ಅದನ್ನೆಲ್ಲ ಮಾಡಿದಾಗ ಆನಂದ ಆಗತ್ತಲ್ಲ, ಆ ಆನಂದ ವಾಸ್ತವದಲ್ಲಿ ತನ್ನ ಕೆಲಸನ ಮಾಡ್ತಕ್ಕಂತಹದ್ದು ಆ ಮಣಿಪುರ ಚಕ್ರದಲ್ಲಿ, ಅಲ್ಲಿರ್ತಕ್ಕಂತಹ ಜಲತತ್ವದಲ್ಲಿ. ಆದ್ರಿಂದ ಕೋರಿಕೆಗಳು ಹುಟ್ಟುವಿಕೆ ಅದು ಮನ್ಮಥನ ಕಾಂತಿ ಎಂಬ ಅಗ್ನಿ ಇರ್ತಕ್ಕಂತಹ ಹೋಮಕುಂಡ. ರತೇರ್ ಲೀಲಾಗಾರಂ, ರತಿದೇವಿ ಸದಾ ಕ್ರೀಡಿಸಿಕೊಂಡಿರ್ತಕ್ಕಂಥ ಮನೆ. ಕಾಮಶಾಸ್ತ್ರದಲ್ಲೂ ಹಾಗೂ ಎಷ್ಟೋ ಕಾಮಕ್ಕೆ ಸಂಬಂಧಪಟ್ಟಂತಹ ತಂತ್ರಗಳಿವೆ, ಕಾಮತಂತ್ರಗಳಿವೆ. ಆ ತಂತ್ರಗಳಲ್ಲಿ, ತಂತ್ರಶಾಸ್ತ್ರದಲ್ಲಿ ಕೂಡ ಸ್ಪಷ್ಟವಾಗಿ ಇದನ್ನು ಹೇಳ್ತಾರೆ. ಕಾಮ ಅಂತಕ್ಕಂತಹದ್ದು ಹುಟ್ಟೋದೇ ಮಣಿಪುರ ಚಕ್ರದಲ್ಲಿ. ಯಾಕೆ ಅಂತಂದ್ರೆ ಮಣಿಪುರ ಚಕ್ರ ನಮ್ಮ ಜನನೇಂದ್ರಿಯದ ಮೂಲ, ಅಲ್ಲಿ ಅದರ ಬೇರ್ನಲ್ಲಿ ಇರ್ತಕ್ಕಂತಹದ್ದು ಮಣಿಪುರ ಚಕ್ರ. ಈ ಕಾರಣದಿಂದಾಗಿ ಸಾಮಾನ್ಯವಾಗಿ ನಮ್ಮಲ್ಲಿ ಕಾಮೋದ್ರೇಕ ಉಂಟಾದಾಗ ಆ ಕಾಮೋದ್ರೇಕ ಜನನೇಂದ್ರಿಯದ ಸುತ್ತ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡುತ್ತೆ. ಆಗ ನಮಗೆ ಕಾಮವನ್ನು ತಡೆದುಕೊಳ್ಳೋದಕ್ಕೆ ಕಷ್ಟವಾಗುತ್ತೆ. ಆದ್ರಿಂದ ಕಾಮದ ಮೂಲವೇ ಅದು. ಆದ್ರಿಂದನೇ ಅದು ಮನ್ಮಥನಿಗೂ, ಮನ್ಮಥನ ಕಾಂತಿ ಇರ್ತಕ್ಕಂಥ ಕಾಂತಿ ಎಂಬ ಅಗ್ನಿ ಇರ್ತಕ್ಕಂಥ ಹೋಮಕುಂಡನುವೇ, ಆಮೇಲೆ ರತಿದೇವಿ ಸದಾ ಕ್ರೀಡಿಸ್ಕೊಂಡಿರ್ತಕ್ಕಂಥ ಮನೆ ಆ ಮಣಿಪುರ ಚಕ್ರ ನಾಭಿ. ಆ ರೀತಿನಲ್ಲಿ ವರ್ಣಿಸ್ತಾ ಇದ್ದಾರೆ. ಮುಂದೆ ಹೋಗಿ ಹೇಳ್ತಾರೆ, ಗಿರೀಶ ನಯನಾನಾಂ ಸಿದ್ಧೇ ಬಿಲದ್ವಾರ ಇತಿ.
ಗಿರೀಶ ನಯನಾನಾಂ ಸಿದ್ಧೇರ್ ಬಿಲದ್ವಾರಂ ಇತಿ. ಅಂದ್ರೆ ಶಿವನ ಕಣ್ಣಿಗೆ ಯಾರು ತಾವು ನಿರಂತರವಾಗಿ ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಿರ್ತಾರೋ, ಆಧ್ಯಾತ್ಮ ಸಾಧನೆಯಲ್ಲಿ ತೊಡಗಿ ನಾನು ಏನೋ ಒಂದು ಜೀವನದಲ್ಲಿ ಆತ್ಮಜ್ಞಾನ, ಆತ್ಮವನ್ನ ಕಂಡುಕೊಳ್ಬೇಕು, ಆತ್ಮತತ್ವ ಅಂದ್ರೆ ಏನು ಅಂತ ಕಂಡುಕೊಳ್ಬೇಕು, ಈ ರೀತಿಯಾದಂತಹ ಒಂದು ಸಾಧನೆ ಮಾಡ್ತಾರಲ್ಲ, ಆ ಸಾಧನೆ ಮಾಡ್ತಾ ಇರ್ತಕ್ಕಂಥವರಿಗೂ ಕೂಡ, ಆ ಸಾಧನೆಯಲ್ಲಿ ಶ್ರದ್ಧೆಯಿಂದ ಆ ಸಾಧನೆ ಮಾಡ್ತಾ ಇರ್ತಕ್ಕಂಥವರಿಗೆ ಮೊದಲು ನೀವು ಆ ಹಾರ, ನಿಮ್ಮ ನಾಭಿಯ ಕಡೆಗೆ ಆ ಮಣಿಪುರ ಚಕ್ರ ಅಂತ ಏನ್ ಹೇಳ್ತೀವಿ ಅದನ್ನ ಹಾರ ಅಂತನೂ ಧ್ಯಾನ ಇದ್ರಲ್ಲೆಲ್ಲ ಹೇಳ್ತಾರೆ. ಅಲ್ಲಿ ನೀವು ಕಾನ್ಸಂಟ್ರೇಟ್ ಮಾಡಿ ಅಂತ. ಅದಕ್ಕೋಸ್ಕರನೇ ಎಷ್ಟೋ ಸಮಯ ಒಂದಷ್ಟು ಎಕ್ಸರ್ಸೈಸ್ಗಳನ್ನ ಮಾಡಿ ಆ ಸ್ವಲ್ಪ ನಾಭಿ ಪ್ರದೇಶನ ಸ್ವಲ್ಪ ಆಕ್ಟಿವೇಟ್ ಮಾಡಿ ಇಟ್ಕೋತೀವಿ. ಆಕ್ಟಿವೇಟ್ ಮಾಡಿಕೊಂಡು ನಮಗೆ ಅದು ಅದರ ಇರುವಿಕೆ ಫೀಲ್ ಆಗಬೇಕು. ಆಗ ಅಲ್ಲಿ ನಮ್ಮ ಪ್ರೆಸೆನ್ಸ್ನ ಫೀಲ್ ಮಾಡಿಕೊಂಡ್ರೆ ಆಗ ಎಷ್ಟೋ ಸಾರಿ ಧ್ಯಾನದಲ್ಲಿ ಪ್ರವೇಶ ಪಡೆಯೋದಕ್ಕೆ ತುಂಬ ಸಹಾಯ ಆಗುತ್ತೆ. ಧ್ಯಾನದಲ್ಲಿ ಪ್ರವೇಶ ಪಡೆಯೋದಕ್ಕಾಗ್ಲಿ ಅಥವಾ ಬೇರೆ ನಮ್ಮ ಧ್ಯಾನ ಪ್ರಕ್ರಿಯೆಗಳಿಗಾಗ್ಲಿ. ಅದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಶಿವನಂತಹ ಸಿದ್ಧರಿಗೆ ಅದು ತಪಸ್ಸಿದ್ಧಿಯ ಬಿಲದ್ವಾರ, ಅದೇ ನಾಭಿನೇ ಬಿಲದ್ವಾರ. ಯಾವ ನಾಭಿಯಲ್ಲಿ ನಮ್ಮ ಕಾಮ ಹುಟ್ಟುತ್ತೋ, ಯಾವ ನಾಭಿ ಕಾಮಕ್ಕೆ ಮೂಲಸ್ಥಾನವೋ, ಯಾವ ನಾಭಿಯ ಕಾರಣದಿಂದಾಗಿ ಅಲ್ಲಿಂದಲೇ ನಮ್ಮ ಅಹಂಕಾರಕ್ಕೆ ಪುಷ್ಟಿ ಸಿಗುತ್ತೋ, ಅದೇ ನಾಭಿಯಲ್ಲಿ ನಾವು ನಿರಂತರವಾಗಿ ಸಾಕ್ಷಿ ರೂಪದಲ್ಲಿ ಆ ನಾಭಿಯನ್ನ ನೋಡ್ತಾ ಧ್ಯಾನ ಮಾಡಿದರೆ ನಮಗೆ ಆಗ ಆತ್ಮ ಸಾಕ್ಷಾತ್ಕಾರವಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಈ ರೀತಿಯಲ್ಲಿ ಸರ್ವೇಶ್ವರಿಯ ನಾಭಿಯನ್ನ ಒಂದನ್ನೇ ನಾನಾ ವಿಧವಾಗಿ ವರ್ಣಿಸಿರ್ತಕ್ಕಂತಹದ್ದು ಸಂಸ್ಕೃತದ ದೃಷ್ಟಿಯಿಂದ ಇದು ಉಲ್ಲೇಖಾಲಂಕಾರ ಅಂತ ಹೇಳಿದ್ದಾರೆ. ಇನ್ನು ತಂತ್ರಶಾಸ್ತ್ರದಲ್ಲಿ ಈ ಶ್ಲೋಕವನ್ನು ಯಾರು ಜಪ ಮಾಡ್ತಾರೋ ಅವರಿಗೆ ಫಲವಾಗಿ ರಾಜ್ಯವಶ್ಯತೆ ಹಾಗೂ ಕೈಗೊಂಡ ಕಾರ್ಯಗಳಲ್ಲಿ ನಿಶ್ಚಿತ ಜಯ. ಮತ್ತೆ ಅದೇ ರಾಜ್ಯವಶ್ಯತೆ ಅಂದ್ರೆ ನಮಗಿಂತ ಮೇಲಧಿಕಾರಿಗಳು ಅಥವಾ ನಮ್ಮ ಮೇಲೆ ಯಾರು ಇದ್ದಾರೆ ಅವರನ್ನ ನಾವು ನಮ್ಮ ಒಂದು ಕಾನ್ಫಿಡೆನ್ಸಲ್ಲಿ ಇಟ್ಕೊಂಡ್ರೆ, ಅವ್ರ ಜೊತೆ ನಾವು ಒಂದು ಉತ್ತಮ ಸೌಹಾರ್ದ ಸಂಬಂಧವನ್ನ ಇಟ್ಕೊಂಡ್ರೆ ಆಗ ಸಹಜವಾಗಿ ನಾವು ಕೈಗೊಂಡ ಕಾರ್ಯಗಳಲ್ಲಿ ನಿಶ್ಚಿತವಾಗಿ ಜಯ ಸಿಗತ್ತೆ. ಆದರೆ ಅದನ್ನ ಇಟ್ಕೊಳ್ಳೋದು ಹೇಗೆ? ಇಲ್ಲಿ ಗಮನಿಸಿದ್ರೆ ಎಷ್ಟೋ ಸಮಯ ಏನಾಗತ್ತೆ, ಒಂದು ನಮ್ಮ ಕಾಮ ವಾಂಛೆಗಳು, ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಅಹಂಕಾರ, ಇವುಗಳೇ ನಾವು ಒಂದು ಮಧುರವಾದ ಒಳ್ಳೆಯ ಬಾಂಧವ್ಯನ ಇಟ್ಕೊಳ್ಳೋದಕ್ಕೆ ಅಡ್ಡಿ ಆಗ್ತಾ ಇರತ್ತೆ. ಆ ಒಂದು ನಮ್ಮ ಅಹಂಕಾರವೇ ಇರಬಹುದು. ಅಹಂಕಾರಕ್ಕೆ ಪುಷ್ಟಿ ಕೊಡಬೇಕು, ಅಹಂಕಾರ ಎಷ್ಟು ಬೇಕೋ ಅಷ್ಟು ಇರಬೇಕು. ಇಲ್ಲಕೆಂದ್ರೆ ಇಲ್ಲದೆ ಹೋದ್ರೆ ನಾನು ಮಾಡ್ತಾ ಇದ್ದೀನಿ ಈ ಕೆಲಸನ ಅಂತ ಅನ್ಕೊಳ್ಳದೆ ಹೋದ್ರೆ ಕೆಲಸ ಮಾಡೋಕ್ಕಾದ್ರೂ ಹೇಗೆ ಸಾಧ್ಯ? ಅದಕ್ಕೆ ಅಷ್ಟರ ಮಟ್ಟಿಗೆ ಅದಕ್ಕೆ ಪುಷ್ಟಿ ಇರಬೇಕು, ಪೋಷಣೆ ಇರಬೇಕು.
ಕಾಮವನ್ನು ಪೂರ್ತಿ ಬಿಡೋದಕ್ಕೆ ಬರೋದಿಲ್ಲ. ಹೇಗೆ ಹಸಿವು ಅಂತಕ್ಕಂತಹದ್ದನ್ನು ಗೆಲ್ಲೋದಕ್ಕೆ ಬರೋದೇ ಇಲ್ವೋ, ಹಸಿವನ್ನು ಮೇಲೆ ನಾವು ಪ್ರಯತ್ನ ಪಡಬಹುದು. ಹಸಿವನ್ನು ನಮ್ಮ ಸ್ವಲ್ಪ ಮಟ್ಟಿಗೆ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಎಷ್ಟರ ಮಟ್ಟಿಗೆ ಅಂತಂದ್ರೆ ಅತಿಯಾಗಿ ನಾಲಿಗೆಯ ಚಪಲದಿಂದ ತಿನ್ನದೇ ಇರುವಷ್ಟರ ಮಟ್ಟಿಗೆ ಅದನ್ನು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಅಥವಾ ಒಂದೆರಡು ಸಮಯದಲ್ಲಿ ಈಗ ಹೊಟ್ಟೆನಲ್ಲಿ ಸ್ವಲ್ಪ ಏನೋ ಕಾರಣದಿಂದಾಗಿ ಆರೋಗ್ಯ ಕೆಟ್ಟಿದೆ, ಇವತ್ತು ಯಾಕೋ ತಿನ್ನೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ ಒಂದು ಹೊತ್ತಾದರೂ ಊಟ ಬಿಡುವಷ್ಟರ ಮಟ್ಟಿಗೆ ನಾವು ಹಸಿವಿನ ಮೇಲೆ ನಿಯಂತ್ರಣ ಸಾಧಿಸ್ಬೋದು. ಹಾಗೆಂದ ಮಾತ್ರಕ್ಕೆ ನಾನು ಆಹಾರವೇ ತಗೊಳ್ಳೋದಿಲ್ಲನೆ ಆಹಾರನ ಸನ್ಯಾಸ ಮಾಡಿಬಿಡ್ತೀನಿ ಅನ್ನೋದು ಮಾಡೋದಕ್ಕೆ ಬರೋದಿಲ್ಲ. ಹೇಗೆ ಆಹಾರವನ್ನು ಪೂರ್ತಿಯಾಗಿ ಬಿಡೋದಕ್ಕೆ ಬರೋದಿಲ್ವೋ ಹಾಗೆ ಕಾಮವೂ ಕೂಡ. ಕಾಮವನ್ನು ನಾನು ಪೂರ್ತಿಯಾಗಿ ಬಿಡ್ತೀನಿ ಅನ್ನೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಅದು ಜೀವದ ಕೇಂದ್ರ, ನಾಭಿಯಲ್ಲೇ ಇರ್ತಕ್ಕಂತಹದ್ದು. ಕಾಮ ಮನುಷ್ಯನಿಗೆ ಆಹಾರದಷ್ಟೇ ಸಹಜವಾಗಿ ಬೇಕಾಗಿರ್ತಕ್ಕಂತಹದ್ದು. ಹಾಗಿದ್ರೆ ಅಲ್ಲಿ ನಿಯಂತ್ರಣ ಹೇಗೆ? ಒಂದು ಅನೈತಿಕವಾದ ಸಂಬಂಧಗಳಲ್ಲಿ ತೊಡಗಿ ನಮ್ಮ ಜೀವನನ ಹಾಳು ಮಾಡ್ಕೊಳ್ಳೋದು ಹಾಗೆ ನೈತಿಕವಾದ ರೀತಿಯಲ್ಲಿ ಒಂದು ವಿಶಿಷ್ಟವಾದ ವಿಚಾರ ಅಂತಂದ್ರೆ, ಎಲ್ಲ ಪುರಾಣಗಳಲ್ಲಿ, ಅಷ್ಟಾದಶ ಪುರಾಣಗಳಲ್ಲೂ ಮತ್ತೆ ಬೇರೆ ಬೇರೆ ಶಾಸ್ತ್ರಗಳಲ್ಲೂ ಕೂಡ ಗೃಹಸ್ಥನಾದವನಿಗೆ ಬ್ರಹ್ಮಚರ್ಯವನ್ನ ಹೇಳ್ತಾರೆ. ಈಗ ಗೃಹಸ್ಥ ಬ್ರಹ್ಮಚರ್ಯ ಇವೆರಡು ಒಂದಕ್ಕೊಂದಕ್ಕೆ ಹೊಂದೋದಲ್ಲ. ಬ್ರಹ್ಮಚಾರಿ ಬ್ರಹ್ಮಚರ್ಯಾಶ್ರಮ ಅಂತಾನೆ ಇದೆ. ಅವನು ಅಧ್ಯಯನ ಮಾಡ್ತಿರ್ಬೇಕಾದ್ರೆ ಅವನು ಕಾಮವನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಇವತ್ತಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಬ್ರಹ್ಮಚರ್ಯ ಅಂತಂದ್ರೆ ಬಹುಶಃ ಪಾಶ್ಚಾತ್ಯರ ಅನುಕರಣೆ ಅತಿಯಾಗಿ ಬ್ರಹ್ಮಚರ್ಯ ಅಂತಂದ್ರೆ ಸೆಲಿಬೇಟ್, ಅವನು ಸ್ತ್ರೀ ಸಹವಾಸ ಮಾಡದೇ ಇರತಕ್ಕಂತಹದ್ದೇ ಬ್ರಹ್ಮಚರ್ಯ ಅಂತ ಹೇಳಿ ನಾವು ಒಂದಕ್ಕೊಂದಕ್ಕೆ ಈಕ್ವೇಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆಕ್ಚುಲಿ ಬ್ರಹ್ಮಚರ್ಯ ಅಂತಂದ್ರೆ ಬ್ರಹ್ಮನ ಜ್ಞಾನದಲ್ಲಿ ನಿರಂತರವಾಗಿ ಇರ್ತಕ್ಕಂಥದ್ದು, ಆ ಬ್ರಹ್ಮನ ಭಾವದಲ್ಲಿ ಇರ್ತಕ್ಕಂಥದ್ದು, ಬ್ರಹ್ಮ ಭಾವದಲ್ಲಿ ಇರ್ತಕ್ಕಂತಹದ್ದು ಬ್ರಹ್ಮಚರ್ಯ. ಬ್ರಹ್ಮ ಭಾವದಲ್ಲಿ ಇರ್ತಕ್ಕಂತಹ ವ್ಯಕ್ತಿ ತಾನು ದೇಹವಲ್ಲ ಅಂತ ಯಾರು ತಿಳ್ಕೊಂಡಿರ್ತಾನೋ ಅವನು ಹೇಗೆ ತಾನೇ ಇನ್ನೊಂದು ದೇಹವನ್ನ ತನ್ನ ಮೋಜಿಗೆ ಬಳಸ್ಕೊಳ್ಳೋದಕ್ಕೆ ಸಾಧ್ಯ? ಆ ಕಾರಣದಿಂದಾಗಿ ಆಟೋಮೆಟಿಕಲಿ ಆತ ಆ ರೀತಿ ಬಳಸ್ಕೊಳ್ತಕ್ಕಂಥ ಸ್ವಭಾವಕ್ಕೆ ಹೋಗೋದಿಲ್ಲ. ಇಲ್ಲಿ ನಾನು ಹೇಳಿದ್ದ ಪದಗಳನ್ನ ಸ್ವಲ್ಪ ಕೇರ್ಫುಲ್ ಆಗಿ ಗಮನಿಸಿ. ಈಗ ವಿವಾಹಿತ ವ್ಯಕ್ತಿ ಬ್ರಹ್ಮಚರ್ಯವನ್ನ ಪಾಲಿಸಬೇಕು ಅಂತಂದ್ರೆ ಅದರಲ್ಲೂ ಒಂದು ಹೆಜ್ಜೆ ಮುಂದೋಗಿ ಕೆಲವು ಪುರಾಣಗಳಲ್ಲಿ ಹೇಳ್ತಾರೆ, ನೀವು ಸತ್ಸಂತಾನವನ್ನ ಬಯಸೋದಾದ್ರೆ ಒಳ್ಳೆ ಸಂತಾನ, ಯಾಕಂದ್ರೆ ನಮ್ಗೆ ಮಕ್ಕಳಾಗಬೇಕು, ಎಲ್ರಿಗೂ ಆಸೆ ಇರುತ್ತೆ. ಮದುವೆ ಆಗ್ತಾ ಇದ್ದಂಗೆನೆ ಮಕ್ಕಳಾಯ್ತಾ ಅಂತ ಕೇಳ್ತಾರೆ. ಅವ್ರು ಕೇಳಲಿ ಬಿಡ್ಲಿ, ನಿಮಗೂ ಆಸೆ ಇರುತ್ತೆ ಮಕ್ಕಳಾಗ್ಬೇಕು ಅಂತ. ಆದ್ರೆ ಆ ಹುಟ್ಟಿದ ಮಕ್ಕಳು ಒಂದು 10-15 ವರ್ಷ ಕಳೆದ್ಮೇಲೆ ಅವ್ರು ನಿಜವಾಗ್ಲೂ ಸತ್ಸಂತಾನವೇ ಅಥವಾ ಅವರ ಕಾರಣದಿಂದಾಗಿ ನಾವು ಸಮಾಜದಲ್ಲಿ ತಲೆ ತಗ್ಸೋ ಹಾಗಾಗಿದೆಯಾ ಅನ್ನೋದು ಒಂದು 10-15 ವರ್ಷ ಕಳೆದ್ಮೇಲೆ ಗೊತ್ತಾಗುತ್ತೆ. ಯಾವ ತಂದೆ ತಾಯಿ ತಾನೇ ತಮ್ಮ ಮಕ್ಕಳು ಸಮಾಜದಲ್ಲಿ ನಾವು ತಲೆ ತಗ್ಸೋ ಹಾಗೆ ಮಾಡ್ಲಿ ಅಂತ ಬಯಸ್ತಾರೆ. ಎಲ್ರಿಗೂ ಕೂಡ ಸತ್ಸಂತಾನವೇ ಬೇಕು. ಸತ್ಸಂತಾನವೇ ಬೇಕಾಗಿದ್ದರೆ ನೀವು ಬ್ರಹ್ಮಚರ್ಯವನ್ನ ಪಾಲಿಸಬೇಕು. ಇದು ಒಂದು ರೀತಿ ವಿರೋಧಾಭಾಸದ ತರ ಕಾಣುತ್ತೆ. ಆದ್ರೆ ಒಂದು ಹೆಜ್ಜೆ ಮುಂದೆ ಹೋದ್ರೆ ಗೊತ್ತಾಗತ್ತೆ, ಇಲ್ಲಿ ಬ್ರಹ್ಮಚರ್ಯ ಅಂತಂದ್ರೆ ಹೆಂಡತಿ ಅಂತ ಯಾರಿರ್ತಾಳೆ ಆಕೆಯ ಶರೀರ ಭೋಗಕ್ಕೋಸ್ಕರ ಇರ್ತಕ್ಕಂತಹದ್ದಿಲ್ಲ. ಹೇಳಬೇಕಾದ್ರೆ ಭೋಗ್ಯೇಶ್ವರಂಬ ಶಯನೇಶ್ವರಂಬ ಅಂತ ಹೇಳಿರಬಹುದು, ಆದ್ರೆ ಆ ಶರೀರವನ್ನ ನಾವು ಭೋಗಕ್ಕೆ ಬಳಸ್ಕೊಳ್ತಾ ಇಲ್ಲ, ಅದು ಸಂತಾನೋತ್ಪತ್ತಿಗೋಸ್ಕರ ಬಳಸ್ಕೊಳ್ತಾ ಇರ್ತಕ್ಕಂತಹದ್ದು. ಅದಕ್ಕೋಸ್ಕರ ವಿವಾಹದ ಮಂತ್ರಗಳು ಕೂಡ ಬರುತ್ತೆ. ನೀನು ನನ್ನ ವಂಶಕ್ಕೆ ಬಂದು ನನ್ನ ವಂಶದ ಉದ್ಧಾರಕ್ಕೋಸ್ಕರ ನನಗೆ ಒಂದು ಮಗುನ ಕೊಡೋದಕ್ಕೆ ಸಹಾಯ ಮಾಡ್ತೀಯ. ಈ ಅರ್ಥದಲ್ಲಿ ಹಲವಾರು ಮಂತ್ರಗಳು ಬರುತ್ತೆ ವಿವಾಹದ ಸಮಯದಲ್ಲಿ. ಇವತ್ತಿನ ಕಾಲದಲ್ಲಿ ಆರ್ಭಟದ ಮದುವೆನಲ್ಲಿ ಯಾವ ಪುರೋಹಿತರಿಗೂ ಮಂತ್ರಗಳನ್ನು ವಿವರಿಸುವಷ್ಟು ಸಮಯ, ಸಾವಧಾನ ಆ ಒಂದು ಇದು ಇರೋದಿಲ್ಲ. ಆ ಕಾರಣದಿಂದ ಅವ್ರೇನೋ ಅವ್ರ ಪಾಡಿಗೆ ಮಂತ್ರ ಹೇಳ್ತಿರ್ತಾರೆ, ಇವರೇನೋ ಇವ್ರ ಪಾಡಿಗೆ ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇನೆ. ಆದರೆ ಆ ಸಮಯದಲ್ಲಿ ವರ ವಧುನ ಕೇಳ್ಕೊತಾನೆ, ನೀನು ನನಗೆ ಸಹಾಯ ಮಾಡ್ತೀಯ, ಯಾಕೆಂತಂದ್ರೆ ನೀನು ನನ್ನ ಮನೆಗೆ ಹಲವಾರು ವಿಷಯಗಳು, ಇದೊಂದೇ ಅಲ್ಲ, ಗೃಹಲಕ್ಷ್ಮಿಯಾಗಿ ನಮ್ಮ ಮನೆಯಲ್ಲಿ ದೀಪ ಬೆಳಗ್ತೀಯ, ನಮ್ಮ ಇಡೀ ಕುಟುಂಬವನ್ನು ಒಟ್ಟಾಗಿಡ್ತೀಯ, ಇಡೀ ಕುಟುಂಬಕ್ಕೆ ನೀನು ತಾಯಿ ತರ ಇರ್ತೀಯ, ಅಂದ್ರೆ ಎಲ್ಲರನ್ನೂ ಪೋಷಣೆ ಮಾಡ್ತೀಯ, ಆ ಮನೆಯನ್ನು ಒಂದು ಗ್ರಹವನ್ನಾಗಿ ಮಾಡ್ತೀಯ. ಈ ರೀತಿ ಹಲವಾರು ವಿಷಯಗಳನ್ನ ಮದುವೆ ವಿವಾಹ ಮಂತ್ರಗಳಲ್ಲಿ ಬರುತ್ತೆ. ಇದನ್ನೆಲ್ಲ ಅವನು ಕೇಳ್ತಾ ಹೋಗ್ತಾನೆ. ಆಗ ವಧು ಅದನ್ನೆಲ್ಲದನ್ನು ಮೌನವಾಗಿ ಅದೆಲ್ಲದಕ್ಕೂ ಸಮ್ಮತಿ ಸೂಚಿಸಿ ಅವನ ಕೈನಲ್ಲಿ ಮಂಗಳಸೂತ್ರ ಕಟ್ಟಿಸ್ಕೊಂಡು ಅವನ ವಧುವಾಗಿ ಅವನ ಗೃಹಿಣಿಯಾಗಿ ಅವ್ರ ಮನೆಗೆ ಕಾಲಿಡ್ತಾಳೆ ಅಂತ ಹೇಳಿ ಬರುತ್ತೆ. ವಿವಾಹ ಮಂತ್ರಗಳ ಬಗ್ಗೆನೇ ನೋಡೋಣ, ಇನ್ನೊಮ್ಮೆ ಯಾವಾಗಲಾದ್ರೂ ಅದ್ರ ಬಗ್ಗೆನೂ ಅನಲೈಸ್ ಮಾಡೋಣ. ಈಗ ಈ ವಿಷಯಕ್ಕೆ ಬಂದಾಗ ಆ ಸ್ತ್ರೀ ಯಾವಾಗ ಋತುಸ್ರಾವ ಮುಗಿದು ಋತುಸ್ನಾತೆ ಆಗ್ತಾಳೆ, ಅವಳು ರಜಸ್ವಲೆ ಆಗಿದ್ದು ಮುಗಿದು ಅವಳು ತಲೆಗೆ ನೀರು ಹಾಕೊಂಡು ಒಳಗೆ ಬರ್ತಾಳಲ್ಲ, ಆ ಸಂದರ್ಭದಲ್ಲಿ ಅವಳಲ್ಲಿ ಕಾಮವಾಂಛೆ ತುಂಬಾ ಅಧಿಕವಾಗಿರುತ್ತೆ. ಯಾಕೆ ಅಂತಂದ್ರೆ ಇಡೀ ಪ್ರಕೃತಿ, ದೇಹದ ಪ್ರಕೃತಿ ಇನ್ನೊಂದು ಮಗುವಿನ ತಯಾರಿಯನ್ನು ನಡೆಸಿರುತ್ತೆ. ಈಗ ಒಂದು ಸಾರಿ ಗರ್ಭ ಪೂರ್ತಿ ಗರ್ಭದಲ್ಲಿ ಕಟ್ಕೊಂಡಿದ್ದಂಥ ಮನೆ ಏನಿತ್ತು ಅದು ರಜಸ್ವಲೆಯಾದಾಗ ಪೂರ್ತಿ ತೊಳೆದು ಹೋಯ್ತು. ಈಗ ಇನ್ನೊಂದು ಮಗುವಿನ ಆಗಮ, ಇನ್ನೊಂದು ಸಾರಿ ಈ ಸರಿನಾದ್ರೂ ಗರ್ಭಕೋಶದಲ್ಲಿ ಒಂದು ಮಗು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಕೃತಿ ತಯಾರಿ ಮಾಡಿರುತ್ತೆ ಆ ಹೆಣ್ಣನ್ನ. ಸಹಜವಾಗಿ ಅವಳಲ್ಲಿ ಕಾಮವಾಂಛೆ ಅಧಿಕವಾಗಿರುತ್ತೆ. ವಾಸ್ತವದಲ್ಲಿ ಆಕೆ ಒಂದು ನಿರ್ದಿಷ್ಟವಾದ ವಾಸನೆಯನ್ನು ಕೂಡ ಪ್ರಾಣಿಗಳಲ್ಲಿ ಅದು ನಡೆಯುತ್ತೆ, ವಾಸನೆಯನ್ನು ಹೊರಡಿಸ್ತಾಳೆ. ಆದ್ರೆ ಇವತ್ತು ನಮ್ಮ ಮೂಗು ಎಷ್ಟು ಕರಪ್ಟ್ ಆಗ್ಬಿಟ್ಟಿದೆ ಅಂದ್ರೆ ಅದು ನಮಗೆ ಗೊತ್ತೇ ಆಗೋದಿಲ್ಲ. ಆದರೆ ಅಟ್ಲೀಸ್ಟ್ ಹೆಣ್ಣು ಮಕ್ಕಳು ಆ ಸಮಯದಲ್ಲಿ ಋತುಸ್ನಾತೆಯಾಗಿ ಬಂದಾಗ ಆಕೆ ತನ್ನ ಕಾಮವಾಂಛೆಯನ್ನ, ಸಂತಾನಾಪೇಕ್ಷೆಯಿಂದ ಕಾಮವಾಂಛೆಯನ್ನ ವ್ಯಕ್ತಪಡಿಸಿದಾಗ ಮಾತ್ರ, ಸ್ತ್ರೀ ತನ್ನ ಕಾಮವಾಂಛೆಯನ್ನ ತೋರಿಸ್ಕೊಂಡಾಗ ಮಾತ್ರ ಪುರುಷ ಅದನ್ನ ಮನ್ನಿಸಿ ಆಕೆಯೊಡನೆ ರತಿಕ್ರೀಡೆ ನಡೆಸಬೇಕು, ಆಕೆಯೊಡನೆ ಸಮಾಗಮ ಮಾಡಬೇಕು. ಆಗ ನಿಮಗೆ ಸತ್ಸಂತಾನ ದೊರೆಯುತ್ತೆ. ನಿಮಗಿಷ್ಟ ಬಂದಂಗೆ ಪ್ರತಿನಿತ್ಯ, ನನಗಿಷ್ಟ ಬಂದಾಗೆಲ್ಲ, ನನಗೆ ಬೇಕು ಅನ್ನಿಸ್ದಾಗ್ಲೆಲ್ಲ ನಾವು ಮಾಡ್ತಾ ಇದ್ರೆ ಆ ಹೆಣ್ಣಿಗೂ ಏನಾಗುತ್ತೆ, ಇದೊಂದು ರೀತಿ ರೊಟೀನ್, ಮೆಕ್ಯಾನಿಕಲ್. ಸರಿ, ರಾತ್ರಿ ಆಯ್ತು, ಕತ್ತಲಾಯ್ತು, ನನ್ನ ಗಂಡನ ವಾಂಛೆ ತೀರಿಸಲೇಬೇಕು ಹಾಸಿಗೆನಲ್ಲಿ ಅನ್ನೋ ರೀತಿ ಒಂದು ಜಿಗುಪ್ಸಿತ ಮನೋಭಾವ ಬೆಳೆದ್ರೆ, ಆ ಜಿಗುಪ್ಸಿತ ಮನೋಭಾವದಲ್ಲಿ ಆಕೆ ಹೇಗೆ ಸತ್ಸಂತಾನಕ್ಕೆ ಒಂದು ಜೀವ ಕೊಡೋದಕ್ಕಾಗ್ಲಿ, ಆ ಸತ್ಸಂತಾನವನ್ನು ನಿಮಗೆ ಕೊಡೋದಕ್ಕಾಗ್ಲಿ ಹೇಗೆ ಸಾಧ್ಯವಾಗುತ್ತೆ?
ಹೆಣ್ಣನ್ನ ದೇವಿ, ತಾಯಿ ಅನ್ನೋ ಭಾವದಲ್ಲಿ ನೋಡಿದ್ರೆ, ಇಲ್ಲಿ ತಾಯಿ ಅಂತಂದ ಮಾತ್ರಕ್ಕೆ ಆಕೆ ಜೊತೆ ರತಿಕ್ರೀಡೆ ಮಾಡದೆ ದೂರ ಇಡಬೇಕು ಅಂತ ಅಲ್ಲ. ತಾಯಿ ಅನ್ನೋ ಭಾವದಲ್ಲಿ ಆಕೆ ಪೋಷಣೆ ಮಾಡ್ತಾಳೆ, ಇಡೀ ಕುಟುಂಬಕ್ಕೆ, ನಮ್ಗಷ್ಟೇ ಅಲ್ಲ ಇಡೀ ಕುಟುಂಬಕ್ಕೂ ಪೋಷಣೆ ಮಾಡ್ತಾಳೆ ಅನ್ನೋ ಒಂದು ಭಾವವನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡಿದ್ರೆ, ಆಕೆಯನ್ನು ಭೋಗವಸ್ತು ಅನ್ನೋ ರೀತಿಯಲ್ಲಿ ನೋಡ್ದೇನೆ ಆಕೆಗೆ ಯಾವಾಗ ಇಚ್ಛೆ ಇತ್ತು. ಹಾಗಾಗೇನೆ ಶಾಸ್ತ್ರದಲ್ಲಾಗ್ಲಿ ನೀವು ಪುರಾಣದಲ್ಲಾಗ್ಲಿ ಪ್ರತಿ ಕಡೆನೂ ಯಾವುದೇ ಪುರುಷ ಸ್ತ್ರೀಯ ಮೇಲೆ ಬಲಾತ್ಕಾರ ಮಾಡೋದನ್ನ ಪೈಶಾಚಿಕ ಕೃತ್ಯ, ಪಿಶಾಚಿ ಮಾಡ್ತಕ್ಕಂತಹ ಕೆಲಸ. ಪುರುಷನಾದವನು ಯಾವುದೇ ಕಾರಣಕ್ಕೂ ಬಲಾತ್ಕಾರ ಮಾಡಬಾರ್ದು. ಸಂದರ್ಭ ಬಂದ್ರೆ ಸ್ತ್ರೀ ಆದವಳು ತಾನು ಪುರುಷನಲ್ಲಿ ತನ್ನ ಕಾಮ ಇಚ್ಛೆಯನ್ನ ವ್ಯಕ್ತಪಡಿಸ್ಬೋದು. ವ್ಯಕ್ತಪಡಿಸಿದಾಗ ಆಕೆಯ ಕಾಮೇಚ್ಛೆಯನ್ನು ತೃಪ್ತಿಪಡಿಸ್ತಕ್ಕಂಥದ್ದು ಪುರುಷನ ಕರ್ತವ್ಯ. ಒಂದು ವೇಳೆ ಪುರುಷನಲ್ಲಿ ಕಾಮೇಚ್ಛೆ ಉಂಟಾದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಆತ ತಾನು ಧ್ಯಾನದ ಮೂಲಕ ಸಾಕ್ಷಿಯಾಗಿ ಅದನ್ನ ಗಮನಿಸ್ಕೊಂಡು ಅದನ್ನ ನಿಯಂತ್ರಣ ಮಾಡಿಕೊಂಡು ಊರ್ಧ್ವರೇತಸ್ಕ ಅಂದ್ರೆ ಯಾವ ಎನರ್ಜಿ ನಿನ್ನ ಮೂಲಾಧಾರದಲ್ಲಿ ಇರ್ತಕ್ಕಂಥ ಎನರ್ಜಿ ಎದ್ದುಬಿಟ್ಟು ಮಣಿಪೂರ ಚಕ್ರದಲ್ಲಿ ನಿನ್ನ ಕಾಮವನ್ನ ಪ್ರಬಲಿಸ್ತಾ ಇದೆಯೋ ಆ ಶಕ್ತಿಯನ್ನ ಮೇಲಕ್ಕೆ ಕಳಿಸಿ, ಕಾಮವನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳೋ ಪ್ರಯತ್ನ ಮಾಡು. ಯಾವಾಗ ಕಾಮ ಬಳಕೆ ಆಗಬೇಕು, ಯಾವಾಗ ನಿನ್ನ ಸ್ವಸ್ತ್ರೀ, ನಿನಗೆ ಸಂತಾನವನ್ನು ಕೊಡ್ತಕ್ಕಂತಹ ಸ್ತ್ರೀ, ಯಾವಾಗ ಅವಳು ಕಾಮೇಚ್ಛೆಯನ್ನ ವ್ಯಕ್ತಪಡಿಸ್ತಾಳೆ ಆಗ ಮಾತ್ರ ಕಾಮದಲ್ಲಿ ತೊಡಗಬೇಕು. ಆಗ ಒಂದು ಸತ್ಸಂತಾನ ಬರೋದಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಸಹಜವಾಗಿ ಸೈಂಟಿಫಿಕ್ ಆಗಿ ನೋಡಿದ್ರು ಕೂಡ, ಮನಃಶಾಸ್ತ್ರದ ಮೂಲಕ ನೋಡಿದ್ರು ಕೂಡ ಅದು ಅಕ್ಷರಶಃ ಸತ್ಯವಾದದ್ದೇ. ಈಗ ವಾಪಸ್ ಇಲ್ಲಿಗೆ ಬರೋಣ. ಇಲ್ಲಿ ರಾಜ್ಯವಶ್ಯತೆ ಹಾಗೂ ಕೈಗೊಂಡ ಕಾರ್ಯಗಳಲ್ಲಿ ನಿಶ್ಚಿತ ಜಯ. ಯಾವಾಗ ನಾವು ನಮ್ಮ ಕಾಮವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತೀವಿ, ನಮ್ಮ ಅಹಂಕಾರವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋ, ನಿಯಂತ್ರಣ ಅಂತ ಮಾತ್ರಕ್ಕೆ ಕಂಟ್ರೋಲ್ ಅಲ್ಲ. ಕಂಟ್ರೋಲ್ ಅಂತಿದ್ದಂಗೆ ಏನಾಗುತ್ತೆ, ಏನೋ ಒಂದು ಬಲವಂತ ಬಲಾತ್ಕಾರ ಆದಂಗೆ ಆಗುತ್ತೆ. ಅದರಿಂದ ನಿಯಂತ್ರಣ ಅನ್ನೋ ಪದ ಬಳಸೋದಕ್ಕೂ ನಾವು ಎಚ್ಚರಿಕೆಯಿಂದ ಬಳಸಬೇಕಾಗತ್ತೆ. ಇಲ್ಲಿ ಕಾಮ ಎಷ್ಟು ಬೇಕೋ ಅಷ್ಟು, ಪೂರ್ತಿ ಸನ್ಯಾಸವೂ ಅಲ್ಲ, ಅದರ ಸದ್ಬಳಕೆ ಆಗೋ ಹಾಗೆ, ಆ ಶಕ್ತಿಯ ಸದ್ಬಳಕೆ ಆಗೋ ಹಾಗೆ, ನಮ್ಮ ಅಹಂಕಾರದ ಸದ್ಬಳಕೆ ಆಗೋ ಹಾಗಿದ್ರೆ ನಾವು ಮೇಲ್ನವ್ರ ಜೊತೆಗಾಗ್ಲಿ ಬೇರೆಯವ್ರ ಜೊತೆಗಾಗ್ಲಿ ಒಂದು ಒಳ್ಳೆಯ ಮಧುರವಾದ ಬಾಂಧವ್ಯ ಹೊಂದಿರೋದಕ್ಕೆ ಸಾಧ್ಯ. ಆ ಮೂಲಕ ನಾವು ಯಾವುದೇ ಕೆಲಸವನ್ನ ಮಾಡೋಕೆ ಹೊರಟರು ಆ ಕೆಲಸದಲ್ಲಿ ಒಂದು ಯಶಸ್ಸು ಅಂತಕ್ಕಂತಹದ್ದು ಸಿಗುತ್ತೆ. ಅದನ್ನು ಸ್ವಲ್ಪ ನಾವು ಗಮನಿಸ್ಕೊಂಡ್ರೆ ಜೀವನ ಅತ್ಯಂತ ಸುಗಮವಾಗಿರುತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.